ನಮಸ್ತೆ ಕರ್ನಾಡು, welcome back to Swarab channel. ಬರ್ರಿ ಇವತ್ತು ಆಡೋನು ಮತ್ತೊಂದು ಸಲ ನ್ಯೂ ಸ್ಟೇಟ್. ಫಸ್ಟ್ ಟೈಮ್ ಹಿಡಿದು ಬೇರೆ ಮ್ಯಾಪ್, ಈ ಸಲ ಎರಾಂಗಲ್ ಮ್ಯಾಪ್. ಪಬ್ಜಿ ಒಳಗೆ ಇರ್ತೈತೆ ನೋಡಿ ಎರಾಂಗಲ್ ಮ್ಯಾಪ್, ಅದನ್ನ ಆಡೋಣ ಬರ್ರಿ. ಬರ್ರಿ ಚಾಲು ಮಾಡೋಣ. ಸ್ಟಾರ್ಟ್ ಆತು ನೋಡ್ರಿ. ಒಂಥರ ಸ್ಟಾಪ್ ಸೋನೆಲ್ಲ ಬೇರೆ ಐತಿ, ಒಂಥರ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಆಗೈತಿ. ನೈಟ್ ರಾತ್ರಿ ಆಗೈತೆ ಕಾಣಿಸ್ತೈತಿ ನೋಡ್ರಿ. ಇಲ್ಲೆಲ್ಲ ಮ್ಯಾಗೆಲ್ಲ ಹಸಿರು ಹಸಿರು ಅದ ಸೇಮ್ ಐತಿ ನೋಡ್ರಿ. ಇಲ್ಲ ಇಲ್ಲೊಂದು ಏರೋಪ್ಲೇನ್ ಬಿದ್ದೈತಿ. ಹಾಂ, ಇದೊಂದು ಇದೊಂದು ಬೇರೆ ಈಚೆ ಕಡೆ ಸ್ವಲ್ಪ ಸಿಮಿಲರ್ ಐತಿ. ಇದೆಲ್ಲ ಬ್ಯಾನರ್ ಇರಾಕಿಲ್ಲ. ಇಲ್ಲೇ ಒಂದು ಏರೋಪ್ಲೇನ್ ಬಿದ್ದೈತಿ, ಅದ ಇಲ್ಲಿ ಮುಂದೆ ಬಿದ್ದೈತಿ. ಹಾಗೆ ಏನೇನು ಐತಿ. ನಮ್ಮ ಟೀಮೇಟ್ ಇಲ್ಲೊಬ್ಬ ಅದಾನು.
ಬರ್ರಿ, ನಾ ಭಾಳ ಮಾತಾಡಲೆ ಗೇಮ್ ಚಾಲು ಮಾಡೋಣ.
ಹೋ ಸ್ಟಾರ್ಟ್ ಆತಲ್ರಿ ಏರೋಪ್ಲೇನ್. ಹೊಸ ಏರೋಪ್ಲೇನ್ ಐತಿ, ಒಂಥರ ಮಾಡರ್ನ್ ಟೈಪ್ ಏರೋಪ್ಲೇನ್. ಒಂದು ಫಸ್ಟ್ ಮ್ಯಾಪ್ ಇಲ್ಲ ಆ ಥರ ಸೇಮ್ ಏರೋಪ್ಲೇನ್ ಐತಿ. ನಾವು ಸ್ಕೂಲಿಗೆ ಇಳಿರಂತಿ ಈ ಸಲ. ಮೊದಲು ಬಿ ಜಿ ಎಮ್ ಹೆಂಗೆ ಸ್ಕೂಲಿಗೆ ಇಳ್ತಿದ್ವು, ಈಗ ಈ ಇದ್ರೊಳಗೆ ಇದು ಮ್ಯಾಪ್ದಾಗ ಸ್ಕೂಲ್ ಐತಿ. ಸ್ಕೂಲಿಗೆ ಬರ್ರಿ ಬಂತು ನೋಡಿ ಸ್ಕೂಲ. ಪೈ ಸ್ಪೀಡ್ ಉಂಟು ನೋಡ್ರಿ ಅದಕ್ಕಿಂತ. ಅದ ಸ್ವಲ್ಪ ಹಗುರಕ್ಕೆ ಈ ಥರ ಇದೊಂದು ಇದೊಂದು ಆಪ್ಷನ್ ಕೊಟ್ಟ ನೋಡ್ರಿ ಎಕ್ಸ್ಟ್ರಾ ಇಲ್ಲಿ. ಹಿಂಗೆ ಸ್ಟೇಟ್ ಹೋಗೋದು ಆಪ್ಷನ್ ಕೊಟ್ಟ, ಹಿಡಿದು ಹೋಗೋನು. ಪಟ್ನ ಬಂದು ನೋಡ್ರಿ ಹಂಗೆ ಬಂತು. ಸೇಮ್ ಐತಿ, ಸ್ವಲ್ಪ ಸ್ವಲ್ಪ ಗ್ರಾಸ್ದು ಬೆಳ್ಸ್ಯಾರು, ಡೆಕೋರೇಷನ್ ಟೈಪ್ ಮಾಡ್ಯಾರು ಈ ಮ್ಯಾಪ್ದಾಗ. ನೋಡೋಣ, ಇಲ್ಲಿ ಭಾಳ ಎಮ್ಮೆ ಬರ್ತಿರು ಬಿ ಜಿ ಎಮ್ ಐದಾಗ. ಈ ಥರ ಎಷ್ಟು ಮಂದಿ ಬರ್ತಾರೋ ಎಲ್ಲರೂ ಹೊಡೆದು ಬಿಡೋಣ.
ಬರ್ರಿ ಜಲ್ದಿ ಜಲ್ದಿ ಲೂಟ್ ಮಾಡೋಣ. ಏನೇನೈತಿ, ಯಾವುದೇ ಗನ್ ಸಿಗ್ತಾವೆ ನೋಡೋಣ. ಅದಾಗ ಸೇಮ್ ಗನ್ ಅದಾವೆ, ಬೇರೆ ಬೇರೆ ಚೇಂಜ್ ಆಗಿದಾವೆ. ಗ್ರಾಫಿಕ್ಸ್ ಹೆಂಗೈತೆ ನೋಡ್ರಿ, ಮಸ್ತ್ ಐತಿಲ್ಲ ಗ್ರಾಫಿಕ್ಸ್. ನೀವು ಫುಲ್ ಒಂದು hundred and eighty H P ಇಟ್ಟು ನೋಡ್ರಿ, ಗೊತ್ತಾಗ್ತದೆ ಗ್ರಾಫಿಕ್ಸ್ ಮಸ್ತ್ ಐತಿ. ಒಂದು ಯಾವ್ದಾರು ಇದು ಸಿಕ್ತು ಸಣ್ಣ ಗನ್ನು. ಓಹೋ, ಇದು ಸಿಕ್ತು ನೋಡ್ರಿ, ಅದೇ ಡಿ ಪಿ. ಓ ಫೈರ್ ಹಾಕತ್ ಬರ್ರಿ, ಫೈರ್ ಹಾಕತ್ತೆಲ್ಲ ಮುಂದೆ ಎನಿಮೀಸ್ ಅದಾರ. ಹೇಳ್ದಾನು ಇಲ್ಲದ ನೋಡ್ದ, ತಗೋ ಒಂದು ಕಿಲೋ ಆತು ನೋಡ್ರಿ. ಬರೋ ಹುಡುಗ ಒಂದು ಕಿಟ್ಟು ಈಗಲೇ ತೊಗೊಂಡು ಸಾಕು ಬಿಡು. ಆಗಂದ ಬ್ಲಡ್ ಕಡಿಮೆ ಆದಾಗ ಸ್ವಲ್ಪ ಮತ್ತೆ ಬೇಕಾಗ್ತಾವ ಮುಂದೆ. ಒಂದು ಕಿಲೋ ಆತು ನೋಡ್ರಿ. ಮತ್ತೆ ಲೂಟ್ ಮಾಡೋಣ ಬನ್ನಿ. ಏನದಾವು? ಮತ್ತೊಬ್ಬ ಮತ್ತೊಂದು ಫೈರ್ ಹಾಕತ್ತೆ. ಹೇಳದಾನ ಹೇಳದಾನ ಎಷ್ಟು ಫೈರ್ ಹಾಕತ್ತಿತ್ತ ಇಲ್ಲಿ. ಹ್ಞೂ ಹ್ಞೂ ಇಲ್ಲ ನೋಡ್ರಿ, ಸಿಕ್ಕ ಕಂಡು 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 ಜಲ್ದಿ ಹತ್ತು ಹತ್ತು ಮರೆ ಒಳಗೆ ಒಳಗೆ. ಹಾಂ ಇಲ್ಲದ ಇಲ್ಲ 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 ಬಾ ಸ್ವಲ್ಪ ಈ ಕಡೆ ತಗೋ. ಸತ್ತ ಎರಡು ಕಿಲೋ ಆತು ನೋಡ್ರಿ. ಸಣ್ಣಗಂತಿ ದೊಡ್ಡ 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 ದೊಡ್ಡ. ಹ್ಞೂ ಎರಡು ಕಿಲೋ ಮೋಸ್ಟ್ಲಿ ಸಣ್ಣ ಗನ್ನು. ಯಾರಿಲ್ಲ ಬರೀ ಇನ್ನೊಂದು ಏನು ಏನು ಲೂಟ್ ಐತಿ, ಮುಂದೆ ಹೋಗೋಣ. ಬರೀ ಜಲ್ದಿ ಲೂಟ್ ಮಾಡೋಣ. ಇಲ್ಲಿ ಒಳಗೆ ಲೂಟ್ ಸಿಗ್ತೈತಿ.
ಇದು ಯಾವ್ದಾರ ಎಮ್ ಫೋರ್ ಸಿಕ್ಕರೆ ಚಲೋ ಆಕೈತಿ. ಎಲ್ಲ ಒನ್ ಲೆವೆಲ್ ಅದ ಲೆವೆಲ್ ಅದ ಇದು ಸಿಕ್ಕಾತೈತಿ ಹೆಲ್ತ್ ಕಿಟ್ಸ್. ಮತ್ತು ಫೈರ್ ಚಾಲು ಆತು. ಎಲ್ಲದಿ ಬಂದೆ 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 ಬಂದೆ. ಹಾಂ, ಎಲ್ಲದಾರು ಕಾಣೋರು? ಹಾಂ, ಇಲ್ಲದ ಇಲ್ಲದ ಇಲ್ಲದ. ಕತ್ತೊಂದಾಗೈತಿ ಮಗನ, ಏನು ಕಾಣವತ್ತು? ಹಾಂ, ತಗೋ. ಓಹೋ, ಹಂಗೆ ಹೆಂಗೆ ಮಾಡೋದ್ರಿ ಅಜ್ಜಿ? ಹಿಂಗೆ ಲಗಾಟಿ ಇಲ್ಲಿ ಕುಂತಾನೆ ಇದು ಬಾಟ್ ಮಗ. ಇಲ್ಲಿ ಕುಂತು ಹೊಡ್ಲಿಲ್ಲ ನಾನು. ನಾ ಹೊಡಿತೀನಿ ತಗೋ ತಗೋ. ಸತ್ತಿ. ನಾಲ್ಕಿಲ್ಲ, ಫೋರ್ ಕಿಲ್ಸ್. ಪಟ್ನ ಡಿ ಪಿ ಇನ್ನೂ ಬಂದ. ಅಲ್ಲಿ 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 ಅಲ್ಲಿಂದ ಹೊಡ್ಯಾತಾನೆ. ಸ್ವಲ್ಪ ಬನ್ನಿ ಹೇಳದಿ ಅಲ್ಲಿ ಹಿಂಗೆ ಮಾಡಿ ಇಕ್ರ ಮಗ ಸತ್ತ ಬಿಡ್ಬೇಕು ನೀ. ಸ್ಕ್ವಾಡ್ ಇವ್ರದ್ದು ಸ್ಕ್ವಾಡ್ ಇದ್ದಿರ್ಬೋದು ನೋಡ್ರಿ. ಏನೋ ಏನೋ ಬಂತು ಮಗನ್ ಎಲ್ಲೋ ಬರತಾನ. ಓಹೋ, ಇಲ್ಲಿ ಇಬ್ರು ಇಬ್ರು. ಛೇ ಛೇ, ಒಳಗೆ ಒಳಗೆ ಒಬ್ಬ ಅದಾನ ತಗೋ. ಎಂಟು, ಎರಡು ಸ್ಕ್ವಾಡ್ ನೋಡಿ. ಹೇಳ್ದ ಇಲ್ಲಿ ಭಾಳ ಜಿಲ್ದ ಭಾಳ ಮಂದಿ ಬರ್ತಾರಂತ. ಭಾಳ ಮಂದಿ. ಹಾಂ, ಎಮ್ ಫೋರ್ ಐತೆ ನೋಡಿಲ್ಲ. ಹಾಂ ಹಾಂ, ಎಮ್ ಫೋರ್ ಸಿಕ್ತು. ಹೋ, ಎಮ್ ಫೋರಿಗೆ ಗನ್ ಈ ಸಿಕ್ಕಿತ್ತಿಲ್ರಿ. ಏನದ ಸ್ಕಿನ್ ತೋರಿಸ್ತಾನೆ. ರೆಡ್ ಕಲರ್ ಮಸ್ತ್ ಸ್ಕಿನ್ ಐತಿ. ಆ ಫ್ರೀ ಫೈರ್ದಾಗ ಸಿಗ್ತದೆ ನೋಡಿ ಅಂಥ ಸ್ಕಿನ್ ನೋಡಿಲ್ಲ. ಹಾಗೆ ತಪ್ಪುಲ್ಲ ಹಂಗೆ ಹೊಳ್ಯಾತೈತಿ ಮಗನ್. ಬರೀ. ಓಹೋ, ಇನ್ನೊಂದು ಇನ್ನೂ ಇನ್ನೊಬ್ಬ ಕರೆಯಾಕತ್ತ ನೋಡಿಲ್ಲ. ಫೈರ್ ಆಚೆ ಕಡೆ ಅಲ್ಲಿ ಹೊರಗೆ ಫೈರ್ ಆಗತೈತೆ ಕಾಣಿಸ್ತೈತಿ. ಆಗತೈತಿ ನೋಡಿ ಫೈರ್ ಹೊರಗೆ. ಹತ್ತು ಹತ್ತು ಚಿ ಚಿ ಹತ್ತಕ್ಕೆ ಬರಂಗಿಲ್ಲ ಕಾಣಿಸ್ತೈತಿ. ನಿಂತ ಮಗ ಬರಂಗಿಲ್ಲ ಬರಂಗಿಲ್ಲ. ಇಲ್ಲಿ ಚಿ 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 ಎಲ್ಲ ಗಾಡಿಗೆ ಬಿತ್ತು. ಒಳಗೆ ಬರ್ತಾನೆ ಒಳಗೆ. ಏ ಬೇರೆ ಚಿ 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 ಇದು ಇದನ್ನ ಇಕ್ಕು ಸತ್ತ. ಏಳು. ಹೇ, ಆಗ ಎಂಟಾಗಿರ್ತಿಲ್ಲ, ಆರಾಗಿದ್ದಂಗೆ ಕಾಣಿಸ್ತೈತ್ರಿ. ಮತ್ತು ಲೂಟ್ ಆತು ಇಲ್ಲಿದ. ಮತ್ತು ಲೂಟ್ ಮಾಡೋನು. ಇಲ್ಲಿ ಯಾವುದು ಗಾಡಿದು ಕಾಣವತ್ತ ನೋಡಿ. ಗಾಡಿ ಸಿಕ್ಕರೆ ತೊಗೊಂಡು ಹೋಗೋಣಂತ. ಗಾಡಿ ಇಲ್ಲ, ಏನಿಲ್ಲ. ಒಳಗೆ ಹೋಗೋಣ ಬರ್ರಿ. ನೋಡ, ಒಂದು ಗಾಡಿ ಇಲ್ಲ ಇಲ್ಲಿ. ನಂಗೆ ಅನ್ಸಿದ ಮಟ್ಟಿಗೆ ಈ ಒಂದು ಗನ್ ಸಿಗ್ತೈತಿ. ನಿಮ್ಮ ಕಡೆ ಯಾವ್ದವು? ನಿಮ್ಮ ಕಡೆ ಯಾವಿಲ್ಲ. ಇಲ್ಲಿ ಒಳಗೆ ಈ ಸಿಗ್ತೈತಿ. ಏನದ? ಡ್ರಾಪ್ ಗನ್. ಏ ಏರ್ ಡ್ರಾಪ್ ಅದು ಗನ್ ಸಿಗ್ತೈತಿ. ರೆಡ್ ಕಲರ್ ಹೊಡಿಯೋದು ಅದು ಸಿಗ್ತಾ. ಹಾಂ, ಐತೆ ನೋಡಿ, ಐತೆ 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 ಮಗನ್. ಇದೇ ಬೇಕಾಯ್ತು. ಇಲ್ಲಿ ಗ್ರೀನ್ ಕಲರ್ ಐತೆ ನೋಡ್ರಿ. ಪಬ್ಜಿ ಒಳಗೆ ರೆಡ್ ಕಲರ್ ಇರ್ತೈತಿ. ಸಿಕ್ತು ನೋಡಿ. ಹೇಳಿ ಇದಾಗ ಗನ್ ಸಿಗ್ತೈತಿ. ಇಲ್ಲಿ ಹುಡುಕ್ಬೇಕು. ಇಲ್ಲಿ ಸ್ಕೂಲ್ದಾಗ ಅದೊಂದು ಇರ್ತೈತಿ, ಪಬ್ಜಿ ಒಳಗೆ ಇರ್ತೈತಿ, ಇದು ಇಲ್ಲೂ ಐತಿ. ಅದಕ್ಕೆ ವಾಪಸ್ ಬಂದೀನಿ ನೋಡ್ರಿ ಮತ್ತೆ ನಾನು.
ಬಾಬಾ ಯಾವ್ಯಾವ ಯಾವ್ಯಾವ ಗನ್ ಅದಾವು. ಎಂ ಫೋರ್ದು ಬುಲೆಟ್ ತೊಗೊಂಡು ಎಲ್ಲ ಖಾಲಿ ಆಗೈತಿ, ಇದು ತುಂಬೈತಿ ಬ್ಯಾಗ. ಒಂದೆರಡು ಬುಲೆಟ್ ಹಾಕು, ಯಾವ ಬಂದಂಗೆ ಸ್ಟಪ್ ಕಾಣತೈತಿ. ಇಲ್ಲೇ ಬಂದ ಏನು ಅಜ್ಜಿ, ಇಲ್ಲೇ ಬಂದ ನೋಡ್ರಿ. ತೋ ನೋಡ್ರಿ, ಸ್ಕೋಪು ಕಲರ್ ಎಷ್ಟು ಮಸ್ತ್ ಇತ್ತು, ತ್ರೀ ಎಕ್ಸ್. ಅದಕ್ಕೂ ಇದು ಬಂದಿತ್ತು ನೋಡಿ ಸ್ಕಿನ್. ಹ್ಞೂ ಈಗ ಎಂಟು ಅದು. ಇದ್ರ ಕಡೆ ಅಷ್ಟೇನು ಕಾಸು ಲೂಟ್ ಇಲ್ಲ. ಬರೀ ಮತ್ತೆ ತಗೊಂಡು. ಓಹ್, ಇಲ್ಲ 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 ಇಲ್ಲ, ಅಜ್ಜಿ ಆ ಕಡೆ ಬಿಡು, ಆ ಕಡೆ ಹೋದ. ಇನ್ನೊಬ್ಬ ಇನ್ನೊಬ್ಬ ಇನ್ನೊಬ್ಬ, ಏ ಇನ್ನೊಬ್ಬ ಇನ್ನೊಬ್ಬ ಬಂದಂಗೆ ಆತು. ಅಯ್ಯೋ ಇಲ್ಲೇ ಇನ್ನೊಬ್ಬ ಏನೋ ಬಂದಂಗೆ ಆತು. ಮ್ಯಾಗ ಹೋದನ. ಹ್ಞೂ ಮ್ಯಾಗ ಏನಿಲ್ಲ. ಡ್ರಾಪ್ ಹೊಡಿಯೋದು. I drop ಹಿಡಕತ್ರ ಏನೋ ಏನೋ ಬರೋದಿಲ್ಲ. ಟೈಮಿಂಗ್ ಇದೆ ಕಾಣ್ತೈತಿ ರೀ ಇದಕ್ಕೆ. ನೋಡಿ ಟೈಮ್ ತೋರ್ಸತೈತಿ, ಇಷ್ಟು ಟೈಮ್ ಹಾಕಿ ಹೊಡಿಬೋದು ಅಂತ ಕಾಣಿಸ್ತೈತಿ. ಇಲ್ಲಿ ಬರ್ರಿ, ಟೈಮ್ ಆಗಂತ ಹೇಳಿ. ಇಲ್ಲಿ ಬ್ಯಾಗ್ ಅವ ಗನ್ನ. ಓಹೋ, ಸಿಕ್ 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 ಸಿಕ್ತ್ ಆಮ್ ಸಿಕ್ತು. ಫೋರ್ ಎಕ್ಸ್ ಸಿಕ್ಕೈತಿ ಇದಕ್ಕೆ. ಟೂ ಎಕ್ಸ್ ಒಗದ ಫೋರ್ ಎಕ್ಸ್ ಹಾಕಿ ಲಾಂಗ್ ರೇಂಜಿಗೆ ಚಲೋ ಆಕೈತಿ. ಸಿಕ್ತು. ಸ್ಕೋಪ್ ಹೆಂಗೈತಿ? ಓ ಇಲ್ಲಿ ಏನೋ ಐತೆ ನೋಡಿ. ಅಜ್ಜಿ ಏನಿದು ಏನೇ ಅಂಬಲ್ಲ. ಲೋಡ್ ಅಂದ್ರೆ ಫಸ್ಟ್ ಕ್ಲಾಸ್ ಲೋಡ್ ಐತಿ. ಎಲ್ಲ ಕತ್ಲು ಕತ್ಲು ಕಾಣತೈತಿ. ಇದು ಒಂದು ನೋಡಿ, ಎಲ್ಲ ಕತ್ಲಾಗೈತಿ, ಎಲ್ಲ ಬ್ಲ್ಯಾಕ್ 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 ನೋಡಿ. ಮ್ಯಾಗ ಎಲ್ಲ ಗ್ರೀನ್ ಬ್ಲ್ಯಾಕ್. ಓಹ್, ಝೋನ್ ಒಳಗದೆ ಬಿಡು, ಚಿಂತಿಲ್ಲ. ಇಲ್ಲೇ ನೀನು ಇಲ್ಲಿ ಎಲ್ಲ ಮಂದಿ ಮುಗಿತ ಕಾಣಿಸ್ತೈತಿ. ಇಲ್ಲ ಬಂದ ಮಗ ಅದ, ಹೋಗೋಣ ಹುಡುಗ ಬಂದ ಒಳಗೆ ಹೊಕ್ಕಿದ್ ನೋಡ್ರಿ. ಇಲ್ಲಿ ನೀನು ನೋಡಿದ, ನಾನು ನೋಡಿದ್ದ ನೋಡ್ರಿ ಮಗ ಮಗ ಬಂದು ಹೊಡ್ಯ ಜಿಗಿ ಕುಡ್ಕ ತೆಳಗೆ ಹೊಡ್ಯಾಕ ಬಂದ. ಪ್ಯಾನ್ಲಿತ್ತು ಒಯ್ ಪ್ಯಾನ್ ಹೊಡಿ ಹುಡ್ಕೊಂಡು ಸತ್ತ. ಹತ್ತು ಕಿಲ್ ಆಗ್ಯದ ನೋಡ್ರಿ. ಓ ಈ ಕಡೆ ಏಟೆಕ್ಸ್ ಐತಿ. ಓ ಬರೋಬ್ಬರ ಆಮ್ಸ ಅಂತ ಏಟೆಕ್ಸ್ ಸಿಕ್ತು. ಏಟೆಕ್ಸನ್ನು ನಮ್ಮ ಆಮ್ಗೆ ಹಾಕುನು. ಇಲ್ಲಿ ಐತೆ ಏಟೆಕ್ಸ್ ಆಮ್ಗೆ ಹಾಕಿ ಫೋರ್ ಎಕ್ಸ್ನ ಎಮ್ ಫೋರಿಗೆ ತುರುಕ್ಬಿಡ್ನು. ಎಮ್ ಫೋರ್ ತುರುಕಿ ಏಟೆಕ್ಸ್ದ ಪವರ್ ವಾ ಮಸ್ತ್ ಐತೆ ನೋಡ್ರಿ. ಇಲ್ಲಿಂದ ಹೋಗಿ ಬರ್ತಾನೆ. ಹಾಂ ಬರ್ತೈತಿ. ಇದಕ್ಕೆ ಫೋರ್ ಎಕ್ಸ್ ಹಾಕಿದ್ದೇವೆ. ಹ್ಞೂ ಫೋರ್ ಎಕ್ಸ್. ಇಲ್ಲೆಲ್ಲ ಮುಗೀತು ಅಂತ ಕಾಣಿಸ್ತೈತಿ. ಹತ್ತು ಮಂದಿ ಇಲ್ಲೇ ಹೊಡೆದ್ಬಿಟ್ಟು ಇನ್ನೊಂದು ಹತ್ತು ಮಂದಿ ಹೊಡೆದ್ಬಿಡು.
ಸಾರಿ ಸಾರಿ, ಯಾವ ಏನು ಕಾಣಲ್ಲ ಮಗನ, ಎಲ್ಲ ಕತ್ಲು ಕತ್ಲು ಕಾಣತೈತಿ. ಓ ಫೈರ್ ಫೈರ್ ಆಗತ್ತೆ, ಫೈರ್ ಆಗತ್ತೆ, ಫೈರ್ ಆಗತ್ತೆ. ಅವರೇ ನನ್ನ ಹೊಡಿತಾರೆ ನೋಡ್ರಿ. ಹ್ಞೂ ಅಲ್ಲಿ ಅಂದ. ಹ್ಞೂ ಟೆನ್ ಎಕ್ಸ್ ಏಟ್ ಎಕ್ಸ್ ಕೊಂಡ್ಸು. ಓ ಹೊಟ್ಟಿಗೆ ಬಿತ್ತು, ಹೊಟ್ಟಿಗೆ. ಎಮ್ ಜಿ ಮಿಸ್ ಆತು, ಮಿಸ್ ಆತು. ಛೇ ಛೇ, ಇದು ಮಿಸ್ ಆತು. ಇಲ್ಲಿ ಬರ್ತಾನೆ ಮಗ ತಗೋ, ಇದ್ರಲ್ಲಿ ನಮ್ಮ ಬೇಸಾಕು ಮಗ. ಅರ್ಧ ಹೆಲ್ತ್, ಹನ್ನೊಂದು ಕಿಲ್. ಇವ್ ಕಡೆ ಅಷ್ಟೇನು ಖಾಸ್ ಗನ್ಗಳು ಇಲ್ಲ. ಡ್ರಾಪ್ ಕ್ರೀಪ್ ಹುಡುಕ್ಬೇಕು ನೋಡ್ರಿ ನಾ. ಡ್ರಾಪ್ದಾಗ ಯಾವ್ದಾರು ಗನ್ ಸಿಕ್ಕರೆ ಚಲೋ ಆಗ್ತೈತಿ. ಡ್ರಾಪ್ ಏನು ಬರೋದು ಕಾಣುವತ್ತು. ಹೆಲ್ತ್ ಫುಲ್ ಮಾಡ್ಕೊಂಡು ನಾವು ಬೇರೆ ಕಡೆ ಹೋಗೋಣ ಬನ್ನಿ. ಮಗನ ಗಾಡಿನೂ ಸಿಗೋತಿಲ್ಲಿ. ಈ ಥರ ಏನು ಗಾಡಿದು ಅದಾವೋ ಇಲ್ಲೋ ಡೌಟ್. ಯಾವ ಬರತ್ತಾನ ಮಗ. ಏ ಎಲ್ಲ ಎಲ್ಲದ ಏನೋ ಗ್ಲಿಚ್ ಆದಂಗತ್ತು. ಇಳ್ದ ನೋಡಿ ಮಗ, ಹಗುರ ಬರತ್ತಾನ ಇಲ್ಲಿ ನನ್ನ ಕಡೆ ಸೈಡ್. ಹನ್ನೆರಡು ಒನ್ ಡಜನ್ ಕಿಲ್ ಅದು ನೋಡ್ರಿ. ನಿಮ್ಮ ಕಡೆ ಯು ಎಂ ಪಿನ ಯಾವ್ದು ಯಾವ ಹ್ಞೂ ಹ್ಞೂ ಇಲ್ಲೇ ಏನು ಎಷ್ಟು ಮಂದಿ ಬರತ್ತಾರ ಹಂಗೆ. ಇವ್ನು ಕಿಲ್ ಕೊಡ್ನಂತ ಬರತ್ತಾರ ಎಲ್ಲರೂ. ಬರ್ಲಿ ಬರ್ಲಿ. ಅವನ ಅಜ್ಜಿ ಒಂದು ಗಾಡಿ ಸಿಕ್ಕರೆ ಅಂತ ಬಾವನ ಹೋಗ್ತೀನಿ ಬಗ್ಗೀರ ಜೀಪ್ರ. ಆದರೆ ಏನಿಲ್ಲ. ಇದೊಂದು ಮಗ ಇನ್ನೂ ಟೈಮ್ ತೋರ್ಸತ್ತಿದ್ದ ಡ್ರಾಪ್ ಗನ್. ಇನ್ನೂ ಹನ್ನೆರಡು ನಿಮಿಷ ಇನ್ನೂ ತೋರ್ಸತೈತಿ. ಎಲ್ಲ ಮ್ಯಾಗ ಎಲ್ಲ ಏನೋ ಡ್ರಾಪ್ ಕೇಳ್ಸತೈತಿ. ಅವನ ಅಜ್ಜಿ ಎಲ್ಲೈತಿ ಮಗಂದ? ಹಾಂ, ಆಳು ಜಿಗಿ ಮಗ ಈಚೆಗೆ ಆತನ. ಹ್ಞೂ ಎಲ್ಲೋ ಈ ಡ್ರಾಪ್ ಬಿದ್ದಂಗೆ ಸೌಂಡ್ ಕೇಳತೈತಿ. ಎಲ್ಲೈತಿ ಅಂತ ಕಾಣತ್ ಮುಂದೆ. ಚಂದಮಾಮ ಅದ ನೋಡ್ರಿ ಮ್ಯಾಗ. ಝೋನು ಝೋನು ನಮ್ಮ ಟೀಮ್ಮೇಟ್ ಇಲ್ಲ ನನ್ನ ಮಗ ಒಬ್ಬ ಅದಾನು, ಎಲ್ಲ ಅದಾನೆ ಅಂಬ. ಹಾಂ, ಅಲ್ಲಿ ಬೀಳತೈತಿ ನೋಡಿ ಡ್ರಾಪ್. ಅದನ್ನ ಇನ್ನು. ಓಹೋ, ಕುಂತು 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 ಕುಂತು. ಇಲ್ಲ ಮಗ ತಗೋ. ಮ್ಯಾಗ ನೋಡತ್ತೀನಿ, ತಳಗೆ ಕುಣ್ಸತಾನ. ಡ್ರಾಪ್, ಈ ಡ್ರಾಪ್ ನಾವು ಲೂಟ್ ಮಾಡೋಣ ಅಜ್ಜಿ. ಯಾರು ಬರಲಿ, ಆ ಡ್ರಾಪ್ ಅಟ್ ನಾವು ಲೂಟ್ ಮಾಡೋಣ. ಎಲ್ಲದಿ ಎಲ್ಲದಿ? ಹಾಂ, ಇಲ್ಲಿ ಅಜ್ಜಿ ಭಾಳ ಮುಂದೆ ಹೋತು, ಭಾಳ ಮುಂದೆ ಹೋತು. ಓಡು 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 ಓಡು.
ಒಡ್ಡು ಜಲ್ದಿ ಜಲ್ದಿ. ಬಿತ್ತು ಬಿತ್ತು. ಯಾರಿಲ್ಲ. ಓ, ಹಿಂದಿಂದ ಕುಂದ್ರಾಕತ್ತು. ಛೇ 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 ಛೇ. ನಿಲ್ಲ ನಿಲ್ಲು ನಿಲ್ಲು ನಿಲ್ಲು. Cover cover cover. ಹೇಳಿದಿ ತಗೋ. ಇಷ್ಟು ಹೊಡಿಸ್ಕೊಳಕ್ಕೆ ಮಗ ಅಜ್ಜಿ ಹಿಂದಿಂದ ಹೆಟ್ಟಿದ. ಇನ್ನೊಬ್ಬ ಬಂದ ತಗೋ. ಇಲ್ಲೇ ಕುಂದ್ರಿಲ್ಲ ಮಗ, ಕವರಿ ಹೊಂಟಿದ್ ನೋಡ. ಸತ್ತ ಇವ. ವರಿನ್ ಡ್ರಾಪ್ ಔಟ್ ಮಾಡುವ. ಯಾವ ರೆಡ್ಡಿಶ್ ಕಾಣತೈತಿ ನೋಡೋದು, ಫುಲ್ ರೆಡ್ ರೆಡ್. ಈ ಥರ ಒಂದು ಯಾವ್ದಾರ ಒಂದು ಚಲೋ ಗನ್ ಸಿಕ್ಕರೆ ಚಲೋ ಆಕೈತಿ. ಫಸ್ಟ್ ಕ್ಲಾಸ್ ಒಂದು ಯಾವ್ದಾರು ಗನ್ ಸಿಗಬೇಕು. ಒಂದು ಎರಡು ಗನ್ ಸಿಗ್ತಾವೆ. ಗನ್ನು ಗನ್ನು ಗನ್ನು. ಹ್ಞೂ ಹಾಂ, ಒಂದು ಯಾವ್ದೋ ಆಮ್ ಸಿಕ್ಕಿದ್ರಿ. ಆಮ ಒಂದು ಗಿಳಿ ಸೂಟ್ ಐತಿ. ಸೂಟ್ ಏನೇ ಬೇಡ, ಆಮ ತಗೋನು. ಇದ್ರ ಏಕಿಂದು ಬುಲೆಟ್ ಹೋಗಿರಿ. ಮಸ್ತ್ ಒಂದು ಆಮ್ ಸಿಕ್ತು. ದೊಡ್ಡ ಬಡ್ ಅನ್ಸ್ಬಿಡ್ತಾರೆ. ಹೈ, ಅಜ್ಜಿ ಆ ಸೂಟ್ ಹಾಕೊಂತ ನೋಡಿ, ಫುಲ್ ಟ್ರಾನ್ಸ್ಪರೆಂಟ್ ಆದ ಮಗ. ಬೇಡ ಬೇಡ, ನಮ್ಮದು ಮೊದಲನೇ ಡ್ರೆಸ್ ಐತಪ್ಪ. ನೀ ಗಿಲ್ಲಿ ಸೂಟ್ ಹಾಕೊಂತ ಫುಲ್ ಟ್ರಾನ್ಸ್ಪರೆಂಟ್ ಆಗೈತೆ ಮಗ. ಅದ್ಲ ನೋಡಿ, ಇದು ತ್ರೀ ಲೆವೆಲ್ ಹೆಲ್ಮೆಟ್ ಹೆಂಗೈತಿ, ವೈಟ್ ವೈಟ್ ಕಲರ್. ನನ್ನ ಸ್ಕಿನ್ ತಾನ ವೈಟೇ ಇರ್ತೈತಿ. ವೈಟ್ ವೆಲ್ಡಿಂಗ್ ಹೆಲ್ಮೆಟ್ ಇದೆ. ನಮ್ಮ ಟೀಮೇಟ್ ಏನಾರ ಇಲ್ಲೇನು ಮಾರ್ಕ್ ಐತ್ಲ, ಏನಾಗಲ್ಲ. ಮ್ಯಾಗ್ದು ಯಾರಿಲ್ಲ ಅಪಾರ್ಟ್ಮೆಂಟ್ದಾಗ. ಬರೀ ಹೋಗೋಣ ಮುಂದೆ. ಹಾಂ, ಇಲ್ಲ ಅವ, ಇಲ್ಲ ಅವ ಹೊಡ್ಯಾತಾನ ಹೊಡ್ಯಾತಾನ ಹೊಡ್ಯಾತಾನ. ಇಲ್ಲ, ಅವನ ಅಜ್ಜಿ ಗುಂಡ್ ಲಗಾಟಿ ಹೊಡ್ಯಾತಾನ ಲಗಾಟಿ. ತಗೋ ಇಲ್ಲಿ. ಅವನ ಅಜ್ಜಿ ಮೂರು ಮೂರು ಶಾಟ್ ತೊಗೊಂಡು ಮಗ ಆಮೇಲೆ. ಮತ್ತು ಇಲ್ಲಿ ಬಂದ ನೋಡ್ದೆ. ನಿಲ್ಲು, ತಗೋ ಒಂದು. ನಿಲ್ಲು. ಏ ಅಯ್ಯೋ, ಮಿಸ್ ಆತು. ತಗೋ ಎರಡು. ಸತ್ತ ಇವ್. ಮೂರು ಮೂರು ಶಾಟ್ ತೊಗೊಂಡು ಮಗ. ಹದಿನೇಳು ನಮ್ದು ಟ್ವೆಂಟಿ ಕಿಲ್ಸ್ ಟಾರ್ಗೆಟ್ ರೀಚ್ ಮಾಡಲಿ. ಇನ್ನೊಂದು ಮೂರು. ಯಾರು ಪಟ್ನ ಸಿಕ್ಕರೆ ಪಟ್ನ ಢಲ್ ಅನ್ಸ್ಬಿಡು. ಇವ್ರ ಕಡೆ ಎಲ್ಲ ಹಂಗೆ ಸಾದಾ ಸ್ಕ್ಯಾರೆಲ್ಲ ಪಾರ್ ಇಟ್ಕೊಂಡು ಬಂದಾರ. ಮತ್ತೊಂದು ಬಂತಳಿ, ಮತ್ತೊಂದು ಡ್ರಾಪ್ ಕೇಳಪ್ಪ. ಇಲ್ಲಿ ಡ್ರಾಪ್ ಆಯ್ಕೊಂಡ್ಬಿಡು. ಯಾಕಡೆ ಹೋದಿ? ಇಲ್ಲಿ ಬಂದೆ ಬಂದೆ. ಓಹೋ, ಈಚೆ ಕಡೆಯಿಂದ ಫೈರ್, ಈಚೆ ಕಡೆಯಿಂದ ಫೈರ್. ಫಸ್ಟ್ ಅವನ ಅಜ್ಜಿ ಫೈರ್ ಮಾಡೋದನ್ನ ಇಕ್ಕೊಂಡಿಲ್ಲ ಎಲ್ಲದೇ. ಡ್ರಾಪ್ ಲೂಟ್ ಮಾಡಕ್ಕೆ ಹೋದ್ರೆ ಸಾಯಕ್ಕೆ ಫೈರ್ ಫೈರ್ ಮಾಡ್ತಿತ್ತು. ತಗೋ ನಾಲ್ಕ ಸಾಯ್ತೀನಿ ನಾ. ಮುಂದೆ ಹೋಗೋಣ. ನಾನು ಡ್ರಾಪ್ ಲೂಟ್ ಮಾಡಿ ಫಸ್ಟ್. ಎಲ್ಲದು ಬೀಳಾದ ನೋಡಿ. ಇಲ್ಲೇ ಒಂದು ಡ್ರಾಪ್. ನಿಲ್ಲು, ಬಂದೆ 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 ಬಂದೆ.
ಬಂದು ನೋಡಿ ಡ್ರಾಪಿಗೆ ಬಾವು ನೋಡಿ. ಇಲ್ಲೊಬ್ಬ ನನ್ನ ಮಗ ಅಚ್ಚೆ ಅವನ ಅಜ್ಜಿ ಎಲ್ಲೋದ್ರು ನೀವು ಡ್ರಾಪ್ ಔಟ್ ಮಾಡಕ್ಕೆ ಬಂದಿದ್ದ ಮನೆಗೆ ಡ್ರಾಪ್ ಔಟ್ ಮಾಡ್ತಾ ಆಮೇಲೆ ಹೇಳ್ತೇನೆ. ಓಹ್, ಇದರ ಎ ಡಬ್ಲ್ಯೂ ಎಮ್ ಸಿಕ್ತು. ಇದ್ರ ಬುಲೆಟ್ ಭಾಳ ಇದನ್ನ ತಗೊಂಡು ಹ್ಞೂ ಅದ್ರ ಬುಲೆಟ್ ಎಲ್ಲದವು ಅವನು ಗಾಯ ಬಾಳನು. ಹ್ಞೂ ಎಲ್ಲ ಸೇಮ್. ಒಂದು ಎ ಡಬ್ಲ್ಯೂ ಎಮ್ ಸಿಕ್ತು ಈ ಥರ. ಇಲ್ಲೊಬ್ಬ ಯಾವ ಹೆಟ್ಟದಿದ್ದ ಎಲ್ಲದನು ಮ್ಯಾಗ ನೋಡಿ ಬರ್ರಿ. ಮ್ಯಾಗಿದ್ರು ಮ್ಯಾಗಿಂತ ಹೆಟ್ಟದಿದ್ದ ಮಗ ಎಲ್ಲದಿಪ್ಪ. ಈ ಥರ ಒಂದು ಇದು ಪ್ರಾಬ್ಲಮ್, ಎಲ್ಲ ಕತ್ಲು ಕತ್ಲು, ಯಾವ ಕಾಣಲ್ಲ ಬಿಡೋಲ್ಲ. ಅಲ್ಲೆಲ್ಲ ಫೈರ್ ಆಗ್ತೈತೆ ನೋಡಿಲ್ಲ. ಮನೆಯೊಳಗೆ ಒಬ್ಬ ಓಡೋದ, ಅವನ ಹೆಟ್ಟಬೇಕನ. ಇಬ್ರು ಅದಾರೋ ಏನೋ, ಒಬ್ಬ ಅದಾನು. ಮನೆ ಕಡೆ ಏನೋ ಎಲ್ಲೋ ಬಂತು. ಅಜ್ಜಿ ಹಾಂ ಎಲ್ಲದಾರು ಅನೇಕ ಸೇಫ್ ಝೋನ್ದಾಗ ಹೋಗ್ಬರ್ರಿ ರೌಂಡ್ ಒಳಗೆ. ಇಲ್ಲಿ ಯಾವುದೋ ಮನೆ ಕಾಣತೈತಿ. ಇಲ್ಲಿ ಇಲ್ಲಿಂದ ಸ್ನೈಪ್ ಮಾಡಕ್ಕೆ ಅಟ್ಟೇನು ಬರೋಬರ ಅನ್ಸು. ಒಂದು ಯಾವ್ದೋ ಹೈಟ್ ಜಾಗ ಬೇಕು. ಎ ಡಬ್ಲ್ಯೂ ಸಿಕ್ಕೈತಿ, ಸ್ನೈಪ್ ಮಾಡ್ಕೊಂಡು. ಇಲ್ಲಿ ಯಾವ ಫೈರ್ ಆಗತೈತಿ ಇಲ್ಲಿ ಮುಂದೆ. ಹೇಳದಿ ಕಾನು ಕಾನು ಗುರುವೇ. ಹಾಂ, ಅಯ್ಯೋ, ಇಷ್ಟು ದೂರ. ನಿಲ್ಲು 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 ನಿಲ್ಲು, ತಗೋ. ಛೇ, ಮಿಸ್ ಆತು ಮಗನ. ಇವರ ಓಡಾಕತ್ತಂತಿ ಮೊದ್ಲು ಕೊಡಂಗಿಲ್ಲ. ಇನ್ನೂ ಸ್ವಲ್ಪ ಇದು ನ್ಯೂ ಸ್ಟೇಟ್ ಹಂಗಾದ್ಲ ಪಬ್ಜಿ ಒಳಗೆ ಕೊಡಿರ್ತೈತಿ. ನ್ಯೂ ಸ್ಟೇಟ್ ಈಗ ಬಂದೈತಿ. ಅವನ ಅಜ್ಜಿ ಇನ್ನೊಂದು ಸ್ವಲ್ಪ ಕೈ ಕೊಂಡಿರ್ಬೇಕು. ಓಡಾಕತ್ತವನ ಅಜ್ಜಿ ಅವನು ಬರೋ. ಇಲ್ಲಿ ಸೇಫ್ ಈ ಮನೆಯೊಳಗೆ ಹೋಗೋಣ. ಈ ಮನೆ ಮೇಯಿಂತ ಸ್ನೈಪ್ ಮಾಡೋಣ. ಹದಿನೆಂಟು ಕಿಲ್ಲು ನಮ್ದು, ಇಪ್ಪತ್ತು ಕಿಲ್ ಟಾರ್ಗೆಟ್ ರೀಚ್ ಆಗ್ಬೇಕು. ಇನ್ನೆರಡು ಮಂದಿ ಇನ್ನೆರಡು ಮಂದಿ ಸಾವ್ಯಾವ ಅದಾರು. ಹೆಲ್ಮೆಟ್ ಏನೋ ಬಂತು, ಬರಲಿ. ವಾಹ್, ನೋಡಿ ಮನೆ ಗ್ರಾಫಿಕ್ಸ್ ಮಸ್ತ್ ಐತೆ. ಅವನ ಅಜ್ಜಿ ಗ್ರಾಫಿಕ್ಸ್ ಮಸ್ತ್ ಇಟ್ಟಿರ್ತಾರೆ ನೋಡಿ. ಎಲ್ಲ ಒಳಗೆ ಎಲ್ಲ ಏನೈತೆ ಎಲ್ಲ ಗೊತ್ತಾಕೈತೆ ನೋಡಿ ಇಲ್ಲಿ. ಫ್ರಿಜ್ಜು, ಟೇಬಲ್ಲು ಎಲ್ಲ ಫುಲ್ ಗ್ರಾಫಿಕ್ಸ್ ನೋಡಿ. ಫ್ರಂಕ್ಸಿಗೆಲ್ಲ ಜಂಗ್ ಹತ್ತಿದೆಲ್ಲ ತೋರ್ಸತೈತಿ.
ಮೊದ್ಲು ಝೋನ್ ಮುಂದೆ ಆತು ಅಜ್ಜಿ. ಇಲ್ಲಿ ಒಳಗೆ ಹೋಗ್ಬೇಕಂದ್ರೆ ಇಲ್ಲೂ ಮನೆ ಅದ ನೋಡ್ರಿ. ಈ ಮನೆ ಒಳಗೆ ಹೋಗೋಣ. ಈ ಕಡೆ ಎಲ್ಲ ಫೈರ್ ಆಗೈತಿ. ಅಯ್ಯೋ, ಇಲ್ಲೂ ಫೈರ್ ಆಕತ್ತು. ಹ್ಞೂ, ನಿಲ್ಲ ನಿಲ್ಲ ನಿಲ್ಲ, ಕಂಡೆ ಕಂಡೆ. ಅಯ್ಯೋ, ಸುತ್ತ ಕಡೆ ಎಲ್ಲ ಫೈರ್ ಹಂಗೆ ಹಿಟ್ಟದ ನಾನು. ಹ್ಞೂ, ಎಲ್ಲದಾನು ಇವ? ಏಯ್ ಕಾಣೋ. ಓ ಅಯ್ಯೋ, ನಜ್ಜಿ ಗಾಡಿ ತೊಗೊಂಡೆ ನಮ್ಮ ಜಾಗ ಸಿಕ್ಕರೆ ಚಲೋ ಆಕಿತ್ತು. ತೊಗೊಂಡು ಅಡ್ಡಾಡ್ತೈತಿ, ಆಡ್ತೈತಿ, ಫೈರ್ ಆತೈತಿ. ಮಗ ಕಾಣುವಲ್ಲ ಆಂಬಲ್. ಓಹೋ, ಹಿಂದಿಂತ ಹಿಂದಿಂತ ಹಿಂದಿಂತ. ಏಯ್ ನೋಡಿ, ಮುಂದೆ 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 ಎಲ್ಲಿದಿ? ಹ್ಞೂ, ಇಲ್ಲಿ ಅದ ನೋಡು ಬಾ ಅಂದ ಮಗ. ನಾ ಎಲ್ಲ ಅಂತ ಅಲ್ಲಿ ಹುಡುಕಾಡ್ತೇನೆ ಮಗ, ಇಲ್ಲಿ ಅದ. ತಗೋ, ಸ್ಕೀಕ್ ಸೈಕ್ ಶಾಟ್ ಹಾಕುದ್ದಿಂಗ ಒಂದ. ಓಹೋ, ಏನು ಹದಿನೆಂಟು ಅದಕ್ಕಿಲ್ಲ. ಮನೆಯೊಳಗೆ ಬಾ ನೋಡ್ರಿ ಮಗ ಅದ. ಇವು ಇದಕ್ಕಿಲ್ಲ ನನಗೆ ಬೇಕು. ಹತ್ತೊಂಬತ್ತು ಆಕೈತಿ. ಓಹೋ, ಇನ್ನೊಬ್ಬ ಅವ್ನು ಹೊಡೆ ಅವ್ನು ಹೊಡ್ಯಾಕ ಒಬ್ಬ ಹೊಂಟಾನ ನೋಡು. ಅಜ್ಜಿ ಅಜ್ಜಿ ಬಂದು ನೀವು ಬನ್ನಿ, ನೀವಿಬ್ಬರು ನಾನು ತಗೋತೇನೆ. ಇಲ್ಲಿ ಸ್ವಲ್ಪ ಹಗುರ, ನಾವು ಬರೋ ಮಟ್ಟ ಹೊಡೆದಾಡ್ಕೋಬೇಡ್ರಿ. ಬಂದೆ ಬಂದೆ. ಇಬ್ಬರು ಇಬ್ಬರು ಎರಡು ಕಿಲ್ ಸಿಕ್ ಸಿಗ್ತೈತೆ. ನಂದು ಇದು ಟಾರ್ಗೆಟ್ ಅಲ್ಲೇ ರೀಚ್ ಆಗ್ಬಿಡ್ತೈತಿ. ಹೊಡ್ಯಾಕತ್ತಾನ. ತಗೋ ತಗೋ ತಗೋ. ನೀವು ಹೊರಗಿದ್ದ ನೋಡ್ರಿ, ಹೊರಗಿದ್ದ ಹೋದ, ಹೊರಗಿದ್ದವ ಹೋದ. ಹೇ, ಅದು ಇಪ್ಪತ್ತು ರೀಚ್ ಆತು ನೋಡ್ರಿ. Twenty kills complete. ಇನ್ನೊಬ್ಬ ಒಳಗೊಬ್ಬ ಇದ್ಲ, ಆಮೇಲೆ ಹೋದ ಅವನು. ಅಯ್ಯೋ, ಏನು ಮುಂದೆ ಯಾರಿಲ್ಲ. ಹ್ಞೂ, ಈ ಕಡೆ ಯಾರು ಅನಿಸ್ತೈತಿ. ಒಳಗಿದ್ದವ ಇವನು ಹೆಟ್ಟಿದಂಗೆ ಕಾಣಿಸ್ತೈತಿ ಇವ ಮಗ ಅವನ. ಫಸ್ಟ್ ಸ್ಟಾಪು ಕೇಳುವಾತು. ಇನ್ನು ಝೋನ್ ಸಂದಾತು. ಮ್ಯಾಗಿನ ಮನೆ ಒಳಗೆ ಹೋಗ್ಬರ್ರಿ. ಝೋನ್ ಇದು ಫುಲ್ ಸಂದಾಗೈತಿ. ಹತ್ತು ಹತ್ತು. ಹಾಂ, ಇದೊಂದು ಸ್ವಲ್ಪ ದೊಡ್ಡದೈತಿ ಮನೆ. ಇಲ್ಲಿ ಕೊಡ್ರು ಅಂತ ಇನ್ನು ಝೋನ್ ಬರೋ ಮಟ. ಹ್ಞೂ ಹ್ಞೂ ಓಹ್, ಸ್ಟಾಪ್ ಸ್ಟಾಪ್ ಹೇಳೋದು. Full stop full stop. ಇಲ್ಲಿ ಎಲ್ಲ ಮಗ. ಬಾ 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 ಬಾ. ಮ್ಯಾಗಿದ್ದಿರ್ಬೋದು, ಮ್ಯಾಗಿದ್ದಿರ್ಬೋದು, ಯಾಕಂದ್ರೆ ಹೊರಗಿದ್ದಿರ್ಬೋದು. ಎಲ್ಲದಿ ಎಲ್ಲದಿ ಕನೋ ಕನೋ ಕನೋ.
ಸಿಗೋ ತಳದಿ. ಓಹೋ ಬಾಬಾ, ಪ್ಯಾನ್ ಹಿಡ್ಕೋತೀನಿ ಪ್ಯಾನ್. ಓಹ್ ಓಹ್ ಓಹ್, ಏಯ್ ಕುಂತು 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 ಮಗ, ಹಿಂದ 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 ಹಿಂದ, ಎಲ್ಲಿ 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 ಎಲ್ಲಿ? ಹಾಂ, ಇಲ್ಲ ನೋಡು. ತಗೋ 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 ತಗೋ. ಮುಗೀತ್. Winner dinner chicken dinner winner ಆದ ನೋಡ್ರಿ. ಫಸ್ಟ್ ಮ್ಯಾಚ್ ಚಿಕನ್ ಹೊಡೆದ್ಬಿಟ್ಟು. ಈ ಗೇಮ್ ಪ್ಲೇ ಹೆಂಗಂತ ಕಾಮೆಂಟ್ ಹೊಡ್ರಿ. ಚಲೋ ಅನಿಸಿರ ನೋಡು. ಭಾಳ ದಿನಕ್ಕೆ ವಿಡಿಯೋ ಬರತೈತಿ. ಸ್ವಲ್ಪ ನಮ್ಮೂನು ಎಕ್ಸಾಮ್ದು ಇದ್ದು, ಎಕ್ಸಾಮ್ ಕಂಪ್ಲೀಟ್ ಆಗಂತಲೇ ವಿಡಿಯೋ ಮಾಡಿಬಿಟ್ಟೇನೆ. ಭಾಳ ದಿನ ವಿಡಿಯೋ ಬರ್ತೈತಿ ಇರುವತ್ತು, ಇನ್ನು ಮ್ಯಾಗ ಕಂಟಿನ್ಯೂ ವಿಡಿಯೋ ಬರ್ತಾವೆ ನೋಡಿಲ್ಲೇ. ನಂದು ನನ್ನ ಟೀಮೇಟ್, ನಂದು ಇಪ್ಪತ್ತೊಂದು ಕಿಲ್ಲ, ಅವ್ನು ಒಂದು ಕಿಲ್ಲ ತೋರಿಸತ್ತ. ಏನು ಕಿಲ್ಲ ಹೊಡೆದಿಲ್ಲ ಯಾಂಬಲ ಆಗ ಸತ್ತಿರ್ಬೋದು. ಈ ವಿಡಿಯೋ ಇಷ್ಟ, ಈ ವಿಡಿಯೋನ ಇಷ್ಟ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಚಾನಲ್ ಹೊಸ ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮಗೆ ಮುಂದಿನ ವಿಡಿಯೋ ಸಿಗ್ತೇನೆ. ಟಾಟಾ, ಬಾಯ್ ಬಾಯ್.